Hello everyone, welcome to my channel. ಇವತ್ತು ನಾನು ನಿಪ್ಪಟ್ಟನ್ನು ಮಾಡೋವಂಥ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಹಾಗಾಗಿ ಇವತ್ತು ನಿಪ್ಪಟ್ಟಿನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಮೊದಲು ಇದಕ್ಕೆ ಬಾಣಲಿ ಇಟ್ಟು ಸ್ವಲ್ಪ ಬಾಣಲಿ ಬಿಸಿ ಆದಮೇಲೆ ಒಂದು 7ರಿಂದ 8 ಒಣಮೆಣಸಿನ್ಕಾಯಿ, ಹಾಗೆ ಒಂದು ಹಿಡಿ ಆಗುವಷ್ಟು ಕರಿಬೇವು, ಇದೆರಡನ್ನೂ ಹಾಕಿ ಹುರಿತಾ ಇದ್ದೀನಿ. ಕರಿಬೇವು ಸ್ವಲ್ಪ ಹಸಿ ಇರುತ್ತಲ್ವ ಅದು, ಸೊ ಅಲ್ಲ ಅದು ಸ್ವಲ್ಪ ಫ್ರೈ ಆಗಿ ಅದು ಸ್ವಲ್ಪ ಕ್ರಿಸ್ಪ್ ಆಗಬೇಕು. ಅದರಲ್ಲಿರುವಂತಹ ಹಸಿ ಅಂಶ ಎಲ್ಲ ಹೋಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ಅದನ್ನು ಹುರಿತಾ ಇದ್ದೀನಿ. ಅದು ಸ್ವಲ್ಪ ಮಾಡಿದ್ರೆ ಸಾಕು, ಆದರೆ ಒಣಮೆಣಸಿಕಾಯಿ ಸೀದೋಗಬಾರ್ದು. ಆ ರೀತಿ ನಾವು ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೇ ಹುರಿಬೇಕು. ಕರಿಬೇವು ಕ್ರಿಸ್ಪ್ ಆದ ತಕ್ಷಣ ಅದನ್ನು ತೆಗೆದು ಬಿಡಬೇಕು, ಇಲ್ಲಾಂದರೆ ಅದ್ರ ಜೊತೆ ಒಣಮೆಣಸಿಕಾಯಿ ಕೂಡ ಇದೆಯಲ್ಲ, ಅದು ಸೀದೋದಂಗೆ ಆಗಿಬಿಡುತ್ತೆ. ಸೀದೋದ್ರೆ ಅಷ್ಟು ಫ್ಲೇವರ್ ಚೆನ್ನಾಗಿರೋದಿಲ್ಲ. ಸೊ ನಿಪ್ಪಟ್ಟಿಗೆ ಕರಿಬೇವಿನ ಫ್ಲೇವರೇ ಚೆನ್ನಾಗಿರೋದು. ಹಾಗಾಗಿ ಅದು ಕ್ರಿಸ್ಪ್ ಆದ ತಕ್ಷಣ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಅದನ್ನು ಒಂದು ಪ್ಲೇಟ್ಗೆ ತಗೋತಾ ಇದ್ದೀನಿ. ಒಂದು ಪ್ಲೇಟಿಗೆ ತೊಗೊಂಡು ಅದನ್ನು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಮಾಡಬೇಕು. ಹಾಗಾಗಿ ಅದನ್ನು ತಣ್ಣಗಾಗಿಬಿಡ್ತಾಯಿದ್ದೀನಿ. ಹೇಗಿದ್ರೂ ಬಾಣಲೆ ಕಾದಿದೆಯಲ್ಲ, ಅದರಲ್ಲಿ ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಶೇಂಗಾ ಬೀಜನ ಹುರಿತಾ ಇದ್ದೀನಿ. ಶೇಂಗಾ ಬೀಜ ಅಥವಾ ಕೆಲವ್ರು ಕಡಲೆ ಬೀಜ ಅಂತೀರ, ನಾವು ಶೇಂಗಾ ಅಂತ ಹೇಳ್ತೀವಿ. ಅದನ್ನು ಹುರಿತಾ ಇದ್ದೀನಿ. ಹುರಿದು ಅದನ್ನು ಸಹ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಆ ಶೇಂಗಾನೂ ಸಹ ಅಷ್ಟೇ, ತುಂಬ ಸೀದೋಗೋಷ್ಟು ಏನೂ ಹುರಿಬೇಕಾಗಿಲ್ಲ. ಜಸ್ಟ್ ಅದ್ರ ಸಿಪ್ಪೆ ಎಲ್ಲ ರಿಮೂವ್ ಆಗೋಷ್ಟು ಹುರಿದ್ರೆ ಸಾಲಕ್ಕು. ಅದನ್ನು ಸಹ ಹುರಿದು ನಾನು ಒಂದು ಪ್ಲೇಟಿಗೆ ತೆಗೀತಾ ಇದ್ದೀನಿ. ಶೇಂಗಾನೆಲ್ಲ ವಾಪಸ್ ತೆಗೆದ ಮೇಲೆ ಇದಕ್ಕೆ ಒಂದು ಲೋಟ ಆಗೋಷ್ಟು ಅಳತೆ ಮಾಡಿ ಇಟ್ಕೊಂಡಿರೋಂತಹ ಮೈದಾನ, ಅಂದರೆ ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು ಇವಾಗ. ಗ್ಯಾಸನ್ನು ಆಫ್ ಮಾಡಿ ಬಾಣಲೆ ಏನು ಬಿಸಿ ಇರುತ್ತಲ್ಲ, ಆ ಬಿಸಿಗೇನೆ ಸ್ವಲ್ಪ ಒಂದು ಲೋಟ ಆಗೋಷ್ಟು ಮೈದಾನ ಅದರಲ್ಲಿ ಹುರ್ಕೋತಾ ಇದ್ದೀನಿ. ಅಂದರೆ ಏನಕ್ಕೆ ಅಂತಂದು ಹೇಳಿದರೆ, ಮೈದಾನ ಸ್ವಲ್ಪ ಬಿಸಿ ಮಾಡಿದರೆ ನಿಪ್ಪಟ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅದಕ್ಕೆ. ಇವಾಗ ಒಂದು ಜಾರ್ಗೆ ಒಣಮೆಣಸಿಕಾಯಿ ಹಾಗೆ ಕರಿಬೇವು ಹಾಗೆ ಒಂದು ಹಿಡಿಯಾಗುವಷ್ಟು ಕಡಲೆ ಬೀಜ ಹುರ್ಕೊಂಡಿದ್ವಲ್ಲ ಅದು, ಒಂದು ಹಿಡಿಯಾಗುವಷ್ಟು ಹುರ್ಗಡ್ಲೆ, ಇಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅದು ಈ ರೀತಿ ತರಿ ತರಿಯಾಗಿರಬೇಕು. ನಾನು ಅದನ್ನು ಮೊದಲೇ ಬಿಸಿ ಮಾಡ್ಕೊಂಡಿದ್ನಲ್ಲ ಮೈದಾ, ಅದಕ್ಕೇ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಲೋಟ ಆಗುವಷ್ಟು ಚಿರೋಟಿ ರವೆ, ಚಿರೋಟಿ ರವೆ 1 ಕಪ್ಪು, ಹಾಗೆ ಮೈದಾ 1 ಕಪ್ಪು. ಇದಕ್ಕೆ ನಾವು 4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಮೆಜರ್ಮೆಂಟ್ ನೆನಪಿರಲಿ, 1 ಕಪ್ ಆಗುವಷ್ಟು ಮೈದಾ ಅದನ್ನು ಹುರಿದಿದ್ದೀನಿ. ಚಿರೋಟಿ ರವೆ 1 ಕಪ್ಪು, ಅದನ್ನು ನಾನು ಹುರಿದಿಲ್ಲ, ಹುರಿಯೋ ಅವಶ್ಯಕತೆ ಇಲ್ಲ. ಅದು ಎರಡೂ ಒಂದೇ ಕಪ್, ಒಂದೊಂದೇ ಕಪ್ಪು. ನೆಕ್ಸ್ಟು ಅದೇ ಕಪ್ಪಲ್ಲಿ 4 ಕಪ್ ಆಗೋವಷ್ಟು ಅಕ್ಕಿ ಹಿಟ್ಟು. ಇಷ್ಟನ್ನು ಹಾಕಿ ಆಮೇಲೆ ತರಿ ತರಿಯಾಗಿ ರುಬ್ಬಿದ್ವಲ್ಲ ನಾವು ಒಣಮೆಣಸಿನ್ಕಾಯಿ ಹಾಗೆ ಕರಿಬೇವು, ಅದರ ಮಿಕ್ಸರು. ಆಮೇಲೆ ಒಂದು 2 ಸ್ಪೂನ್ ಆಗೋವಷ್ಟು ಎಳ್ಳು. ಎಳ್ಳನ್ನು ಸಹ ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೇ ಸೇರಿಸ್ಬೋದು. ಹಾಗೆ ಒಂದು 2 ಚಮಚ ಆಗೋವಷ್ಟು ಜೀರಿಗೆ, ಈ ಜೀರಿಗೆನ ಹಾಕಿ ಇದನ್ನು ಅದಕ್ಕೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗಬೇಕಲ್ವ. ಆಮೇಲೆ ಅದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ನಾನು ಬಿಸಿ ಮಾಡಿಟ್ಟಿದ್ದೆ. ಅದು ಫುಲ್ ಬಿಸಿ ಇದೆ. ಬಿಸಿ ಇರೋ ಎಣ್ಣೆನ ಆ ಹಿಟ್ಟಿದೆಯಲ್ಲ, ಹಿಟ್ಟು ಮೇಲೆ ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ಅದು ಬಬಲ್ಸ್ ಬರ್ತಾಯಿದೆ ಅಂತ. ಈ ರೀತಿ ಬಿಸಿ ಎಣ್ಣೆನೇ ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಯಾಕೆಂದರೆ ಅದು ಪ್ರತಿಯೊಂದು ಕಣಕ್ಕೂ ಸಹ ಎಣ್ಣೆ ಅಂಶ, ಆ ಬಿಸಿ ಎಣ್ಣೆ ಅಂಶ ಟಚ್ ಆಗಬೇಕು. ಅಂದರೆ ಅದು ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ನಿಪ್ಪಟ್ಟು ಅಂತಂದೇಳಿ ಈ ರೀತಿ ಎಣ್ಣೆನ ಬಿಸಿ ಮಾಡಿ ಕಾಯಿಸಿ ಹಾಕೋದು. ಇದನ್ನು ನಾವು ಒಂದು ಮೆಜರ್ಮೆಂಟಲ್ಲಿ ಹಾಕ್ತೀವಿ, ಒಂದು 2 ಟೇಬಲ್ ಸ್ಪೂನ್ ಹಾಕ್ತೀವಿ. ಇದು ಕರೆಕ್ಟ್ ಇದೆಯಾ ಇಲ್ವಾ ಎಣ್ಣೆ ಹಾಕಿರೋದು ಅಂತಂದೇಳಿ ನೋಡ್ಕೊಳ್ಬೇಕು ಅಂತಂದು ಹೇಳಿದರೆ ನಾವೇನು ಮಾಡಬೇಕು ಅಂದರೆ, ಈ ಎಲ್ಲ ಕಡೆಯೂ ಮಿಕ್ಸ್ ಮಾಡಿ ಆದಮೇಲೆ ಎಣ್ಣೆನ ನೋಡಿ ನೀಟಾಗಿ ಎಲ್ಲೂ ಕೂಡ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿ ಆ ಹಿಟ್ಟನ್ನು ಒಂದು ಮುಷ್ಟಿಲಿ ಹಿಡಿದು ಈ ಥರ ನೋಡಬೇಕು. ಅದು ಪುಡಿ ಆಗಬಾರ್ದು, ಅಂದರೆ ಒಂದು ಗೂಡಬೇಕದು. ಒಂದು ಗೂಡ್ತಾ ಇದೆ ಅಂತ ಅಂದರೆ ನಾವು ಹಾಕಿರೋ ಎಣ್ಣೆ ಕರೆಕ್ಟ್ ಇದೆ ಅಂತ. ಅಕಸ್ಮಾತ್ ಒಂದು ಗೂಡ್ತಾ ಇಲ್ಲ ಅಂದರೆ ನೀವು ಮತ್ತೆ ಒಂದು 2 ಸ್ಪೂನ್ ಎಣ್ಣೆನ ಮತ್ತೆ ಬಿಸಿ ಮಾಡಿ ಮತ್ತೆ ಸೇರಿಸ್ಕೊಂಡು ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ನಾನಿವಾಗ ನೀರು ಹಾಕಿ ಅದನ್ನು ಕಲಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಬಿಸಿ ನೀರು ಯೂಸ್ ಮಾಡ್ತಾ ಇಲ್ಲ, ಮಾಮೂಲಿ ನೀರನ್ನೇ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ನೀಟಾಗಿ ಕಲಿಸ್ತಾ ಹೋಗಬೇಕು. ಎಲ್ಲೂ ಕೂಡ ಗಂಟುಗಳಿರಬಾರ್ದು. ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಜಾಸ್ತಿ ಆಗಿಬಿಟ್ರೆ ಆಮೇಲೆ ತೆಳು ಆಗಿಬಿಡುತ್ತೆ ಹಿಟ್ಟು. ಹಿಟ್ಟು ತೆಳು ಆದರೆ ನಿಪ್ಪಟ್ಟನ್ನು ಬೋರ್ಲ್ ಹಾಕ್ಕೊಳ್ಳೋಕ್ಕೆ ಬರೋದಿಲ್ಲ ಕರಿಬೇಕಾದ್ರೆ. ಸೊ ಚಪಾತಿ ಹಿಟ್ಟಿನ ಅದಕ್ಕಿದ್ರೆ ಕರೆಕ್ಟಾಗಿರುತ್ತೆ. ನಾನಿವಾಗ ಒಂದು 10 ನಿಮಿಷ ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಚಪಾತಿ ಹಿಟ್ಟನ್ನು ಅದಕ್ಕೆ ಅದು ಇದೆ. ನಾನು ಅದನ್ನು ಏನು ಮಾಡ್ತಾಯಿದ್ದೀನಿ, ಮುಂಚೆನೇ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಲ್ಲ ಕಣಕಗಳ ರೀತಿ ಮಾಡಿ ಇಟ್ಕೋತಾ ಇದ್ದೀನಿ, ಉಂಡೆ ಉಂಡೆ. ಯಾಕೆಂದರೆ ಪ್ರೆಸ್ ಮಾಡಿ ಕರಿಯುವಾಗ ಸ್ವಲ್ಪ ಈಸಿ ಆಗುತ್ತೆ ಅಂತಂದೇಳಿ ಮಾಡಿ ಇಟ್ಕೋತಾ ಇದ್ದೀನಿ. ಮೊದಲು ಇಟ್ಟಿದ್ದಾಗ ಅದೆಲ್ಲ ವೈಟ್ ಕಾಣಿಸ್ತಾ ಇತ್ತು. ನೋಡಿ ನೀರು ಹಾಕಿ ಕಲಸಿ ಮೇಲೆ ಅದ್ರ ಕಲರ್ ಚೇಂಜ್ ಆಗಿದೆ. ಹಾಗಂತೇಳಿ ಕಲರ್ ಇಲ್ಲ ಅಂತಂದೇಳಿ ಮತ್ತೆ ಖಾರದ ಪುಡಿ ಎಲ್ಲ ಹಾಕೋಕೆ ಹೋಗಬೇಡಿ. ಇವಾಗ ಒಂದು ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿದ್ದೀನಿ. ಕಣಕನ ಅದ್ರ ಮಧ್ಯದಲ್ಲಿ ಇಟ್ಟು ಆ ಎಣ್ಣೆಗೆನ ಕವರ್ನ ಮುಚ್ಚಿ ಪ್ರೆಸ್ಸಿಂದ ಲೈಟಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಕರೆಕ್ಟಾಗಿ ಬರ್ತಾಯಿದೆ ಅಂತ.
ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಪ್ರೆಸ್ ಇಲ್ಲ ಅಂತಂದು ಹೇಳಿದರೆ ನೀವೊಂದು ಮಣೆ ಮೇಲೆ ಇಟ್ಕೊಂಡು ಇದೇ ಕವರ್ನ ಯೂಸ್ ಮಾಡಿ ಪ್ಲೇಟಿಂದ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದರೆ ಇದೇ ರೀತಿ ಶೇಪೇ ಬರುತ್ತೆ, ತೊಂದರೆ ಇಲ್ಲ. ನೋಡಿ, ಇವಾಗ ಎಣ್ಣೆಗೆ ಹಾಕ್ತಾ ಇದ್ದ ತಕ್ಷಣವೇ ಯಾವ ರೀತಿ ಬಬಲ್ಸ್ ಎಲ್ಲ ಬರ್ತಾ ಇದೆ ಅಂತಂದೇಳಿ. ಇದನ್ನು ಎಣ್ಣೆಗೆ ಬಿಟ್ಟಾಗ ಫಸ್ಟ್ ಅದು ತಳಕ್ಕೆ ಹೋಗುತ್ತದು ಕೆಳಗಡೆ. ಸ್ವಲ್ಪ ಬಬಲ್ಸ್ ಎಲ್ಲ ಬಂದು ಎಣ್ಣೆಲಿ ಕರೆದಾದ್ಮೇಲೆ ಮೇಲ್ಗಡೆ ಬರುತ್ತೆ. ಆ ಮೇಲ್ಗಡೆ ಬಂದು ಒಂದು 2 ನಿಮಿಷ ಆಗೋವರೆಗೂ ಸಹ ಅದನ್ನು ಬೋರ್ಲ್ ಹಾಕ್ಬಾರ್ದು, ತಿರುವಾಕ್ಬಾರ್ದು, ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಒಂದು 2 ನಿಮಿಷ ಅದು ಎಣ್ಣೆಯಲ್ಲಿ ಬೆಂದು ಸ್ವಲ್ಪ ಬಬಲ್ಸ್ ಬರೋದೆಲ್ಲ ಕಡಿಮೆ ಆಗಲಿ. ಕಡಿಮೆ ಆದಮೇಲೆ ನೀವು ಅದನ್ನು ಸೌಟಿಂದ ಬೋರ್ಲ್ ಹಾಕ್ಕೋಬೋದು. ಆದರೆ ಬಾಣಲಿ ಎಷ್ಟಿರುತ್ತೋ ನೀವು ಅದಕ್ಕೆ ತಕ್ಕಂತೆ ನಿಪ್ಪಟ್ಟುಗಳನ್ನ ಹಾಕ್ಕೊಳ್ಳಿ. ಜಾಸ್ತಿ ಹಾಕಿ ಒಂದೇ ಸಲ ಓವರ್ ಕ್ರೌಡ್ ಮಾಡಬೇಡಿ. ಅದು ಆ ರೀತಿ ಮಾಡಿದರೆ ಸೊ ಕೆಲವೊಂದು ಸಲ ಸೀದೋಗ್ಬಿಡುತ್ತೆ, ಕೆಲವೊಂದು ಸಲ ಕೆಲವೊಂದನ್ನು ಬೋರ್ಲ್ ಹಾಕ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ಅದಕ್ಕೆ ಕರೆಕ್ಟಾಗಿ 2 ಅಥವಾ 3 ಅಷ್ಟು ನನ್ನ ಪ್ರಕಾರ ಅಳತೆ ಕರೆಕ್ಟ್ ಅನಿಸುತ್ತೆ. ನಾನು 2 ಅಥವಾ 3ನ್ನ ಮಾತ್ರ ಹಾಕಿ ಇದನ್ನು ಮಾಡ್ಕೊಂಡಿದ್ದೀನಿ. ನಾನು ಇಟ್ಟಿರೋಂಥ ಬಾಣಲೆ ಅದು ದುಂಡಾಗಿಲ್ಲ, ಅಗಲ ಇದೆ. ಅಗಲ ಇರೋದ್ರಿಂದ ನಾನು ನಿಪ್ಪಟ್ಟನ್ನ ಬಿಟ್ಟಾಗ ಅದು ಫುಲ್ ತಳಕ್ಕೆ ಹೋಗ್ತಾ ಇರಲಿಲ್ಲ, ಮಾಮೂಲಿ ತಳಕ್ಕೆ ಹೋಗಿ ಆಗ್ತಾಯಿತ್ತು. ಆಮೇಲೆ ನನಗೆ ಸ್ಪೇಸ್ ಆಗ್ತಾಯಿತ್ತು ಆ ಬಾಣಲೀಲಿ. ನೋಡಿ, ಇವಾಗ ಸೌಂಡಲ್ಲೇನೋ ಗೊತ್ತಾಗ್ತಿದೆ ಅಲ್ವಾ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತಂದೇಳಿ. ನನ್ನ ಮಗನಿಗೆ ಕೊಟ್ಟೆ ನೋಡೋಣ ಅಂತ, ಹೇಗಿದೆ ಅಂತ ಹೇಳ್ತಾನೆ ಅಂತಂದೇಳಿ. ಅವ್ನು ತಿಂದ್ಬಿಟ್ಟು ಸೂಪರಾಗಿದೆ ಅಂತಂದೇಳಿ ಹೇಳ್ದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. Thank you.